Hi hello friends, ನಮಸ್ಕಾರ. Welcome to my lifestyle Kannada vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ.
ನಾನಿವತ್ತು ನಿಮ್ಗೆ ರವೆ ಉಪ್ಪಿಟ್ಟು ಹೇಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ.
1 ಕಪ್ ರವೆ ತಗೊಂಡಿದ್ದೀನಿ. ಹಾಗೆ ಲೈಟ್ ಆಗಿ ರವೆ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ರವೆ ಆಗಿದೆ. ರವೆ ಉಪ್ಪಿಟ್ಟು ಮಾಡೋಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ, ಒಂದು ಈರುಳ್ಳಿ, 3-4 ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಒಂದು ಟೊಮ್ಯಾಟೊ, ಒಂದು ಕ್ಯಾರೆಟ್, ಕೊಬ್ಬರಿ, ಕೊತ್ತಂಬರಿ ಇಷ್ಟೆಲ್ಲ ಬೇಕು. ಸ್ಟವ್ಗೆ ಆಲ್ರೆಡಿ ಪಾತ್ರೆ ಇಟ್ಟಿದ್ದೀನಿ, ಹೀಟ್ ಆಗಿದೆ. ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. ಸಾಸಿವೆ, ಜೀರಿಗೆ ಹಾಕೊಂತಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಎಲ್ಲ ಲೈಟಾಗಿ ಫ್ರೈ ಮಾಡ್ಕೊಂತೀನಿ. ಲೋ ಫ್ಲೇಮಲ್ಲಿ ಇಡಿ, ಹಾಗೆ ಫ್ರೈ ಮಾಡಿ. ಆನಿಯನ್ನು ಮತ್ತೆ ಮೆಣಸಿನ್ಕಾಯಿ ಮತ್ತೆ ಕರಿಬೇವು ಎಲ್ಲ ಹಾಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ 2 ಮಿನಿಟ್ಸ್ ಹಾಗೆ ಬಿಡಿ. 1 ಟೊಮ್ಯಾಟೊ ಹಾಗೆ 1 ಕ್ಯಾರೆಟ್ ಹಾಕೊಂತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ. ಬೇಕಂದ್ರೆ ಸೌತೆಕಾಯಿನೂ ಹಾಕೋಬಹುದು ನೀವು. ಪ್ಲೇಟ್ ಕ್ಲೋಸ್ ಮಾಡ್ತಾ ಇದ್ದೀನಿ. 2.5 ಕಪ್ ವಾಟರ್ ಹಾಕೊಂತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ. ಹಾಗೆ ಸ್ವಲ್ಪ ಸಾಲ್ಟ್ ಹಾಕೊಂತಾ ಇದ್ದೀನಿ, ಉಪ್ಪು ಹಾಕೊಂತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ನೀವು. ತುಂಬಾ ಚೆನ್ನಾಗಿ ಮಾಡಿ ಫ್ರೈನ. ಸ್ವಲ್ಪ ಕೊಬ್ಬರಿ ಹಾಕೋತಾ ಇದ್ದೀನಿ. ಲೈಟಾಗಿ ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕೊಂತ ಇದ್ದೀನಿ. ಹಂಗೆ ಫ್ರೈ ಮಾಡ್ಕೊಂತಾನೆ ಸ್ವಲ್ಪ ರವೆ ಹಾಕೊಂಡೆ. ಚೆನ್ನಾಗಿ ಫ್ರೈ ಮಾಡಿ. ಲೈಟಾಗಿ ಫ್ರೈ ಮಾಡಿ. ಲೋ ಫ್ಲೇಮಲ್ಲಿ ಇಡಿ. ಇವಾಗ ತುಂಬಾ ಮೆತ್ತ ಮಾಡಬೇಡಿ, ತುಂಬಾನು ಗಟ್ಟಿ ಮಾಡಬೇಡಿ, ಮೀಡಿಯಂ ಆಗಿರ್ಬೇಕು.
ಹೇಗಿದೆ ನನ್ನ ರವೆ ಉಪ್ಪಿಟ್ಟು? ಚೆನ್ನಾಗಿದೆನಾ? ರವೆ ಉಪ್ಪಿಟ್ಟು ತುಂಬಾ ಚೆನ್ನಾಗಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.